ಸೋಮಶೇಖರ್ ಅಂತ.
ಯಾವ ಕ್ಷೇತ್ರಕ್ಕೆ ಬರ್ತದೆ ಸರ್ ನೀವು ನೆಕ್ಸ್ಟ್ ಎಲೆಕ್ಷನಲ್ಲಿ?
ಕೃಷ್ಣರಾಜ ಕ್ಷೇತ್ರ. ಕೃಷ್ಣರಾಜ ಕ್ಷೇತ್ರ ಮೈಸೂರು ಕೊಡಗು lokasabha ಕ್ಷೇತ್ರ.
ಕೃಷ್ಣರಾಜ ಕ್ಷೇತ್ರ, ಮೈಸೂರು ಅಂಡ್ ಕೊಡಗು ಮತ್ತು ಎರಡು ಸೇರಿಕೊಂಡು. ಈಗ ಪ್ರತಾಪ್ ಸಿಂಹ ಅವರು ಪ್ರೆಸೆಂಟ್ ಎಂ ಪಿ ಆಗಿದ್ದಾರೆ ಈಗ.
ಹೌದು.
ಈಗ ಅವ್ರ ಆಡಳಿತನ ಮೆಚ್ಕೊಂಡಿದ್ದೀರಾ ಅಥವಾ?
ನೋಡಿ, ಇಲ್ಲಿ ಪ್ರತಾಪ್ ಸಿಂಹ ಅವರ ಆಡಳಿತ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದಷ್ಟೇ ಬರುತ್ತೆ. ಬಟ್ ಮೆಜಾರಿಟಿ ಬಂದಿದ್ದಾನೆ ನಮ್ಮಲ್ಲಿ ಅರ್ಬನ್ ಲೋಕಲ್ ಬಾಡೀಸ್, ಮೈಸೂರು ಮಹಾನಗರ ಪಾಲಿಕೆ ಮತ್ತು ಸ್ಟೇಟ್ ಗೌರ್ಮೆಂಟಿಂದ ನಮಗೆ ಸಿಗೋದು ತೊಂಬತ್ತು ಭಾಗ ಸೇವೆಗಳು. ಸೆಂಟ್ರಲ್ ಗೌರ್ಮೆಂಟಿಂದ ನಮಗೆ ಸಿಗೋವಂಥದ್ದು ರಸ್ತೆ ಆಗಲಿ, ಚರಂಡಿ ಆಗಲಿ, ನೀರು ಸಪ್ಲೈ ಆಗಲಿ, ಎಲೆಕ್ಟ್ರಿಸಿಟಿ ಆಗಲಿ, ಸ್ಕೂಲ್ ಆಗಲಿ, ಬಸ್ ಆಗಲಿ, ಯಾವುದೇ ರೀತಿಯಾದಂಥ ಸಹಕಾರ ಇಲ್ಲ. ಕೇವಲ ಬ್ಯಾಂಕು, ಪೆಟ್ರೋಲು, ಡೀಸೆಲ್ ಇವಕ್ಕಷ್ಟೇ ಸೀಮಿತ ಆಗಿದೆ ಸೆಂಟ್ರಲ್ ಗೌರ್ಮೆಂಟು.
ಹೌದು,
ಆಯಿತಾ? ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ವೇ ಆಯಿತು. ಅದು ಬಿಟ್ಟರೆ ಮೈಸೂರು ಬೆಂಗಳೂರು ಡಬಲ್ ಟ್ರ್ಯಾಕ್ ಆಯಿತು ಟ್ರೈನು. ಇನ್ನೂ ಕೂಡ ಅದರ ಸಮಸ್ಯೆ ಬಗೆಹರಿದಿಲ್ಲ. ಇವತ್ತು ಕೂಡ ಮೂರುವರೆ ಗಂಟೆ ಆಗುತ್ತೆ. ಎಲೆಕ್ಟ್ರಿಕ್ ಟ್ರೈನ್ ಮಾಡಿದ್ದಾರೆ, ಡಬಲ್ ಟ್ರ್ಯಾಕ್ ಮಾಡಿದ್ದಾರೆ. ಇವತ್ತು ಕೂಡ ಮೈಸೂರು ಬೆಂಗಳೂರು ನೂರ ಮೂವತ್ತೇಳು ಕಿಲೋಮೀಟ್ರ್ ಓಡೋದಕ್ಕೆ ಮೂರುವರೆ ಗಂಟೆ ನಾಲ್ಕು ಗಂಟೆ ಕಾಯಬೇಕು ಟ್ರೈನಲ್ಲಿ ಕೂಡ. ಪ್ರಯೋಜನ ಏನಾಯಿತು?
ಇನ್ನು ಡೆವಲಪ್ಮೆಂಟ್ ಆಗಲೇಬೇಕು,
ಇನ್ನೂ ಡೆವಲಪ್ಮೆಂಟ್ ಆಗಲೇಬೇಕು. ಹತ್ತು ವರ್ಷ ಆಯಿತು, ಪ್ರಯೋಜನ ಏನಾಯಿತು ಅಲ್ವೇ? ಸೊ ಇನ್ನೂ ಎಕ್ಸ್ಪೆಕ್ಟೆಡ್ ಇದೆ.
ಅಪ್ಡೇಟ್ ಆಗಿಲ್ಲ ಅಂತ ಏನು.
ಅವರು ನೀಡಿದಂಥ ಆಶ್ವಾಸನೆಗಳಲ್ಲಿ ಇನ್ನೂ ಪರಿಪೂರ್ಣ ಆಗಿಲ್ಲ. ಆಯಿತಾ? ಸೊ ಇದು ನಮ್ಮ ಅಭಿಪ್ರಾಯ.
ಈಗ ಕೇಂದ್ರದಲ್ಲಿ ಸರ್ ಮೋದಿಯವರು, ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ, ಈಗ ಹತ್ತು ವರ್ಷ ಆಡಳಿತ ಮಾಡಿದ್ರು.
ಹಾಂ, ಹೌದು.
ಈಗ ಕಳೆದ ಎಪ್ಪತ್ತು ವರ್ಷದಿಂದ ಕಾಂಗ್ರೆಸ್ ಅವರು ಆಡಳಿತ ಮಾಡಿದರು. ಡೆವಲಪ್ಮೆಂಟ್ ಏನಾದರೂ ಕಂಪೇರ್ ಮಾಡ್ತೀರಾ ಅವ್ರಿಗೂ ಇವ್ರಿಗೂ ಅಥವಾ?
ನೋಡಿ, ಎಪ್ಪತ್ತು ವರ್ಷದ ಆಡಳಿತ ಹತ್ತು ವರ್ಷದ ಆಡಳಿತಕ್ಕೆ ಎರಡೂ ಕಂಪೇರ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆಯಿತಾ? ಎಪ್ಪತ್ತು ವರ್ಷದಲ್ಲಿ ಅವ್ರು ಹಾಕಿದ ಅಡಿಪಾಯದ ಮೇಲೆ ಇವರು ಹತ್ತು ವರ್ಷದಲ್ಲಿ ಸೌಧ ಕಟ್ಟುತ್ತಾ ಇದ್ದಾರೆ ಹೊರತು ಅಡಿಪಾಯ ಇನ್ನೂ ಭದ್ರ ಆಗಿರೋದ್ರಿಂದ ಇಂಡಿಯಾ ಮುಂದುವರಿತಾ ಇದೆ ಅಷ್ಟೇ.
ಹ್ಞೂ ಹ್ಞೂ ಅಂದರೆ ಜವಾಹರ್ಲಾಲ್ ನೆಹರೂರವರು ಪ್ರಧಾನಮಂತ್ರಿ ಆಗಿದ್ದಾಗ ಅವ್ರು ಮಾಡಿದಂಥ ಕೆಲವೊಂದಷ್ಟು
ಹೌದು, ಜವಾಹರ್ಲಾಲ್ ನೆಹರು, ಸರ್ದಾರ್ ವಲ್ಲಭಭಾಯ್ ಪಟೇಲ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಂತರ ಬಂದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇರ್ಬೋದು, ಇಂದಿರಾ ಗಾಂಧಿ ಅವರು ಇರ್ಬೋದು, ರಾಜೀವ್ ಗಾಂಧಿ ಅವರು ಇರ್ಬೋದು, ತದನಂತರ ಬಂದರೆ ಪಿ ವಿ ನರಸಿಂಹರಾವ್ ಮತ್ತು ಮನಮೋಹನ್ ಸಿಂಗ್ ಅವರು ಹಾಕಿದಂಥ ಅಡಿಪಾಯದ ಮೇಲೇ ಇವರು ಸೌಧ ಕಟ್ಟುತ್ತಾ ಇದ್ದಾರೆ ಹೊರತು
ಇವ್ರದ್ದೇ ಆದ ಸ್ವಂತದ್ದು ಏನು ಹೊಸದು.
ಸ್ವಂತದ್ದು ಮುಂದೆ ನೋಡಬೇಕು.
ಹ್ಞೂ
ಅಡಿಪಾಯ ಭದ್ರ ಇದ್ರೆ ತಾನೇ ಸೌಧ ಭದ್ರ ಆಗೋದು. ಇಷ್ಟು ಅಭಿಪ್ರಾಯ.
ಈಗ ರಾಮ ಮಂದಿರ ಅಲ್ಲೆಲ್ಲ
ಅಲ್ಲಿ ಹಿಂದಿಂದು ವರ್ಸಸ್ ಹೊಸದು ಅನ್ನೋದಿಲ್ಲ, ಹಿಂದಿನ ಅಡಿಪಾಯದ ಮೇಲೇ ಮುಂದುವರಿಸ್ಕೊಂಡು ಹೋಗ್ಬೇಕಷ್ಟೇ.
ಹ್ಞೂ ಅಂದರೆ ತಪ್ಪೇನಿಲ್ಲ. ಈಗ ಅವ್ರದ್ದು ಏನು ಫಂಡಮೆಂಟಲ್ಸ್ ಏನಿದೆಯೋ ಅದನ್ನು ಯೂಸ್ ಮಾಡಿಕೊಂಡು ಇವರು ಡೆವಲಪ್ ಮಾಡೋದ್ರಲ್ಲೂ ತಪ್ಪೇನಿಲ್ಲ ಅಂತ ನಿಮ್ಮ.
ಹೌದು ಹೌದು ಹೌದು, ತಪ್ಪೇನಿಲ್ಲ.
ಹ್ಞೂ
See, a new generation is a new nation ಅಂತ ಹೇಳ್ತಾರೆ. ಹಿಂದಿನ ಜನ್ರೇಷನ್ಗೆ ಅವ್ರು ಹಾಕಿದಂಥ ದಾರಿ ಸರಿ ಇತ್ತು.
ಹ್ಞೂ
ಈಗ ಮೋದಿಯವರು ಬರ್ತಾ ಇದ್ದಾರೆ, ಹೊಸ ತಲೆಮಾರಿಗೆ ಏನು ಬೇಕೋ ಅದನ್ನು ಅವರು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ತದನಂತರ ನೆಕ್ಸ್ಟ್ ಜನ್ರೇಷನ್ಗೆ ಏನು ಬೇಕೋ ಮುಂದೆ ಬರೋರು ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಅದೇ ಭಾರತ ಅನ್ನೋದು ಒಂದು ರಥ ಇದ್ದಂಗೆ, ಅದನ್ನು ಎಳೆಯೋದಕ್ಕೆ ಯಾರೂ ಇನ್ವಿಟೇಷನ್ ಕೊಡಬೇಕಾಗಿಲ್ಲ. ಭಕ್ತರು ಬರ್ತಾರೆ, ಎಳ್ಕೊಂಡು ಹೋಗ್ತಾರೆ ಅಷ್ಟೆ.
ಹ್ಞೂ ಪ್ರತಿಯೊಬ್ಬರು ಜನಪ್ರತಿನಿಧಿಗಳು, ಜನರಿಗೋಸ್ಕರ ದುಡಿಬೇಕು.
ಹೌದು, ಎಲ್ಲರೂ ಜನಗೋಸ್ಕರನೇ ದುಡಿಯೋದು,
ಅವರು ಅವರು ತಮ್ಮ ತಮ್ಮ ಕೆಲಸಕ್ಕೋಸ್ಕರ ಮಾಡ್ಕೊತಾರೆ ಕೆಲವೊಬ್ಬರು ಅಂತ ಅನ್ನೋದು.
ಏನು ಮಾಡೋಕ್ಕಾಗಲ್ಲ. ನೂರು ಜನದಲ್ಲಿ ಇಪ್ಪತ್ತು ಭಾಗ ಸ್ವಾರ್ಥಿಗಳಿರ್ತಾರೆ, ಅರವತ್ತು ಭಾಗ ಒಳ್ಳೆಯವರು ಇರ್ತಾರೆ, ಇನ್ನು ಇಪ್ಪತ್ತು ಭಾಗ ಈ ನಿಷ್ಕ್ರಿಯರಾಗಿರ್ತಾರೆ. ಈ ಅರವತ್ತು ಭಾಗ ಜನದಿಂದ ಮುಂದುವರಿಯತ್ತೆ ಅಷ್ಟೇ.
ಅಂದರೆ ನಾಲೆಡ್ಜ್ ಇರಬೇಕು.
ನೂರಕ್ಕೆ ನೂರು ಪರ್ಸೆಂಟು ಕರಪ್ಟ್ ಆಗೋಕ್ಕೆ ಸಾಧ್ಯ ಇಲ್ಲ, ನೂರಕ್ಕೆ ನೂರು ಮ ಜನರು ಆನೆಸ್ಟ್ ಆಗೋಕ್ಕೆ ಸಾಧ್ಯ ಇಲ್ಲ ಅಷ್ಟೇ. It's a mix.
Modi ಅವರಿಗೆ Competitor ಆಗ್ತಾರೆ ಯಾರಾದರೂ? ಈಗ ಇಪ್ಪತ್ತಾರು ಪಕ್ಷಗಳೆಲ್ಲ ಇದೆ, ಯಾರಾದರೂ ಬೇರೆ ರೀಪ್ಲೇಸ್ ಮಾಡೋವಂಥ ಕಾಂಪಿಟೇಟ್ರು?
ಹಾಂ, ಇಲ್ಲ, ಇಲ್ಲಿ ಮೋದಿ ವರ್ಸಸ್ ಅನ್ನೋದು ಕ್ವಶನ್ ಮಾರ್ಕು. ಸದ್ಯದ ಪರಿಸ್ಥಿತಿನಲ್ಲಿ ಮೋದಿಯವರು ವಾಪಸ್ ಬರೋದ್ರಲ್ಲಿ ಯಾವುದೇ ರೀತಿಯಂಥ ಡೌಟ್ ಇಲ್ಲ.
ಹ್ಞೂ ಹ್ಞೂ ಈಗ ಡ ಇಪ್ಪತ್ತಾರು ಪಕ್ಷದಲ್ಲಿ ಯಾರು ಅಂತ ಕ್ಯಾಂಡಿಡೇಟ್ ಕಾಣಿಸ್ತಾರೆ?
ಅದೇ ಇಪ್ಪತ್ತಾರು ಪಕ್ಷ ಇದಾವಲ್ಲ, ಒಂದು ಪಕ್ಷ ಆಗಿದ್ರೆ ಬರೋರು ಅಲ್ಲ, ಒಂದು ಪಕ್ಷ ಆಗಿದ್ರೆ ಬರೋರು, ಇಪ್ಪತ್ತಾರು ಪಕ್ಷದಲ್ಲಿ ಯಾರಾದರೂ ಬರೋಕ್ಕೆ ಸಾಧ್ಯನಾ?
ಅದು ಯಾರು ಒಬ್ಬರು ಯಾರಾದ್ರು ಕಾಣಿಸ್ತಾರ ಯಾರಾದರೂ? ಕೋಆರ್ಡಿನೇಷನ್ ಇಲ್ಲ ಅಂತ.
ಇಲ್ಲ, ನ್ಯಾಷನಲ್ ಪಾರ್ಟಿ ಇರೋದು ಒಂದೇ ಒಂದು ಆಲ್ಟರ್ನೇಟಿವ್ ಆಗಿ ಕಾಂಗ್ ಬಿ ಜೆ ಪಿಗೆ ಕಾಂಗ್ರೆಸ್ಸು. ಅದು ಬಿಟ್ಟರೆ ಕಾಂಗ್ರೆಸ್ಸು ಇವತ್ತು ಫೈಟ್ ಮಾಡೋ ಪೊಸಿಷನಲ್ಲಿ ಇಲ್ಲ.
ಹ್ಞೂ
ಆಯಿತು, ಹಂಗಾಗಿ ಅವರು ಕೋಲಿಷನ್ ಮೇಲೆ ಡಿಪೆಂಡ್ ಆಗಬೇಕಾಗಿದೆ. ಕಾಂಗ್ರೆಸ್ ಸಮಸ್ಯೆ ಏನು ಅಂತಂದರೆ ಲೀಡರ್ಶಿಪ್ ಕ್ರೈಸಿಸ್ ಇದೆ ಅದರಲ್ಲಿ ಕಾಂಗ್ರೆಸ್ಸಲ್ಲಿ.
ಹೌದು.
ಮೋದಿ ಸ್ಟೇಚರ್ಗೆ ಸೂಟೇಬಲ್ ಆಗೋಂಥ ವ್ಯಕ್ತಿ ಇಪ್ಪತ್ತಾರು ಪಾರ್ಟಿಗಳಲ್ಲಿ ಯಾರೂ ಇಲ್ಲ. ಸೊ ಇದು ವಾಸ್ತವಾಂಶ. ಸೊ ಹಂಗಾಗಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪುನಃ ಮೋದಿಯವರು ಬರೋದರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ.
ಈಗ ಅದಕ್ಕೆ ಪ್ರಪ್ರಥಮ ಬಾರಿಗೆ ನಮ್ಮ ಕರ್ನಾಟಕದಿಂದ ಪ್ರಧಾನಮಂತ್ರಿ ಆಗಿರೋದು ಎಚ್ ಡಿ ದೇವೇಗೌಡರು.
ಹೌದು
ಈಗ ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಮತ್ತೊಂದು ಬಾರಿ ಎರಡನೇ ಸಾರಿ ನಮ್ಮ ಕರ್ನಾಟಕದಿಂದ.
ನೋಡಿ, ಇದು ಪ್ರಜಾಪ್ರಭುತ್ವ. ಪ್ರತಿಯೊಬ್ಬ ವೋಟರ್ಗೂ ಕೂಡ ನಾನು ಎಮ್ ಎಲ್ ಎ ಆಗಬೇಕು, ಮಿನಿಸ್ಟ್ರ್ ಆಗಬೇಕು, ಎಂ ಪಿ ಆಗಬೇಕು, ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಆಸೆ ಇರುತ್ತೆ. ಅದು ಪ್ರಜಾಪ್ರಭುತ್ವದ ಆಶಯ ಕೂಡ.
ಹ್ಞೂ
ಆಯಿತು, ಅದೇನು ತಪ್ಪೇನಿಲ್ಲ. ಇದೊಂದು ಸ್ಪರ್ಧೆ, ಸ್ಪರ್ಧೆನಲ್ಲಿ ಯಾರು ಗೆಲ್ತಾರೆ ಅವರು ಪ್ರಧಾನಮಂತ್ರಿ ಆಗ್ತಾರೆ ಅಷ್ಟೇ.
ಹ್ಞೂ ಇವ್ರಿಗೆ ಎಲಿಜಿಬಿಲಿಟಿ ಇದೆಯಾ ಮೋದಿ ಜೊತೆ ಫೈಟ್ ಮಾಡೋ ಅಂಥದ್ದು? ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆ ಖರ್ಗೆ ಅವ್ರಿಗೆ.
ನೋಡಿ, ಇವರು ಭಾರತೀಯ ನಾಗರಿಕರೇ.
ಹೌದು,
ಮಲ್ಲಿಕಾರ್ಜುನ್ ಖರ್ಗೆ ಅವರು ಪಾಕಿಸ್ತಾನದವರಾಗಲಿ ಚೈನಾದವರಾಗಲಿ ಅಲ್ಲ, ಆಯಿತಾ. ಅವರು ಕೂಡ ನಲವತ್ತು ಐವತ್ತು ವರ್ಷದಿಂದ ಸಕ್ರಿಯ ರಾಜಕಾರಣದಲ್ಲಿ ಎಲ್ಲ ಹುದ್ದೆ, ಪಾರ್ಟಿಯಿಂದ ಹಿಡಿದು ಸರ್ಕಾರದಿಂದ ಹಿಡಿದು ಎಲ್ಲದರಲ್ಲೂ ಅನುಭವ ಗಳಿಸ್ಕೊಂಡ್ಬಂದಿದ್ದಾರೆ. ಇಂದಿನ ಮೋದಿಯವರು ಕೂಡ ಗುಜರಾತ್ ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿ ಆದಂಥವರು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಇಲ್ಲಿ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು, ನಂತರ ವಿರೋಧ ಪಕ್ಷದ ನಾಯಕರಾಗಿದ್ದರು, ನಂತರ ಸ್ಟೇಟ್ ಗೌರ್ಮೆಂಟಲ್ಲಿ ಮಿನಿಸ್ಟರ್ ಆಗಿದ್ದರು.
ಬೇಕಾದ
ಅವ್ರಿಗೆ ಅರ್ಹ ಅರ್ಹತೆ ಇಲ್ವಾ?
ಹ್ಞೂ ಇದೆ, ಪ್ರತಿಯೊಬ್ಬ ಪ್ರಜೆಗೂ ಅರ್ಹತೆ ಇದೆ.
ಮತ್ತು ಇದೇ ಪ್ರಜಾಪ್ರಭುತ್ವದ ಆಶಯ ಅಷ್ಟೇ.
ಹ್ಞೂ ನಿಲ್ಬೋದು.
ಪ್ರತಿಯೊಬ್ಬ ವೋಟರು ಕೂಡ ಎಲಿಜಿಬಲ್ ಇದ್ದಾನೆ.
ಹ್ಞೂ ಕೆಲಸ ಮಾಡಬೇಕಷ್ಟೆ.
ನಂತರ ಕೆಲಸ ಮಾಡೋದು ಅಧಿಕಾರ ಹಿಡಿದ ನಂತರ ಗೊತ್ತಾಗೋದು.
ಹ್ಞೂ
ಮುಂಚೆನೇ ಯಾವುದನ್ನು ಕೂಸುಟ್ಟಕ್ಕಿಂತ ಮುಂಚೆ ಕುಲ ವಿವಲ್ಸೋಕ್ಕಾಗಲ್ಲ ಅಲ್ವಾ? ಅಷ್ಟೇ.
ಅವಕಾಶ ಕೊಡಿ ಮಾಡಿ.
ಅವಕಾಶ ಕೊಡಿ, ಅವಕಾಶ ಸಿಕ್ಕಿದ್ರೆ ಅವ್ರು ಮಾಡ್ಬೋದು.
ಹ್ಞೂ
ಮೋದಿಯವ್ರನ್ನೂ ಮೀರಿಸ್ಬೋದು, ಯಾರಿಗೂ ಗೊತ್ತು ಅಲ್ವಾ?
ಹೌದು. ಸಿದ್ದರಾಮಯ್ಯನವರ ಆಡಳಿತನೇ ಐದು ವರ್ಷ ಇದ್ದ ಆಡಳಿತನೇ ಬೇರೆ, ಈಗಿರೋ ಆಡಳಿತನೇ ಬೇರೆ.
ಸಿದ್ದರಾಮಯ್ಯನವ್ರ ಅಧಿಕಾರಕ್ಕೆ ಬಂದು ಬರೀ ಎಂಟೇ ತಿಂಗಳಾಗಿರೋದು, ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ?
ಬೇಕು, ಟೈಮ್ ಬೇಕು ಅಂತ.
ಅಲ್ವಾ? ಟೈಮ್ ಬೇಕು ಎಲ್ಲದಕ್ಕೂ.
ಮಹೇಶ್ ಅಂತೇಳಿ.
ಯಾವ ಊರು ಸರ್?
ನಮ್ಮದು ಇಲ್ಲೇ Mysuru J S S layout.
Pratap Simha ಅವರು ಎಂ ಪಿ ಆಗಿದ್ದಾರೆ. ಅವರೇ ಈಗ ನೆಕ್ಸ್ಟ್ ಎಲೆಕ್ಷನಲ್ಲಿ ಮುಂದೆ ಅವರೇ ವಿನ್ ಆಗ್ತಾರಾ ಅಥವಾ ಬೇರೆ?
ಇಲ್ಲ, ಸ್ವಲ್ಪ ಕಷ್ಟ ಇದೆ ಈ ಸಲ. ಅವ್ರದ್ದು ಏನು ಅವ್ರೇನು ಬರೀ ಸ್ವಲ್ಪ ಪೇಪರ್ ಹುಲಿ ಅಷ್ಟೇ ಅವರು.
ಹಾಂ ಹಾಂ
ಯಾವುದೇ ಥರವಾದ ಮುಂದೆ ಹಿಂದಿನ ಕಾಂಗ್ರೆಸ್ ಮಾಡಿದ್ದನ್ನ ಇವರು ಮುಂದುವರ್ಸಿದ್ದಾರೆ ಅಷ್ಟೇ.
ಹ್ಞೂ ಅಲ್ಲ, ಮೋದಿ ನೋಡಿ ಏನಾದರೂ ಓಟ್ ಹಾಕ್ಬೋದಾ ಜನ?
ಇನ್ನು ಬೇರೆ ಯಾವುದನ್ನು ಅವ್ರು ಸ್ವಂತವಾಗಿ ಏನು. ಹಾಂ, ಮೋದಿ ಹಾಂ ಮೋದಿ ನೋಡಿ ಮಾ ಅಷ್ಟೇ ಅವ್ರದ್ದು. ಅದು ತುಂಬ ಕಷ್ಟ ಇದೆ ಈ ಸಲ.
ಹಾಂ, ಅವರು ಕಾಂಪಿಟೇಟರ್, ಈಗ ಕಾಂಪಿಟೇಷನ್ ಇದೆ ಅವ್ರಿಗೆ.
ಇದೆ ಇದೆ ಲಾಸ್ಟ್ ಟೈಮ್ ಅಷ್ಟು ಇದಿಲ್ಲ.
ಹಾಂ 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 ಲಾಸ್ಟ್ ಈಗ ಹತ್ತು ವರ್ಷ ಎರಡು ಎರಡು ಬಾರಿ ಅವರು ಎರಡನೇ ಬಾರಿ ಈಗ ಆಗಿರೋದು, ಮೂರನೇ ಬಾರಿಗೆ ಸ್ವಲ್ಪ ಕಷ್ಟ ಆಗುತ್ತೆ ಹಾಗಾದ್ರೆ ಅಂತ.
ಹ್ಞೂ, ಕಷ್ಟ ಆಗುತ್ತೆ ಈಗ. ಅವರು ಅವ್ರ ಸ್ವಂತ ಬಿ ಸ್ವಪಕ್ಷೀಯರಿಂದ ಸ್ವಲ್ಪ ಇದಿದೆ ಅವ್ರಿಗೆ.
ಹಾಂ ಹಾಂ ಈಗ ಅವ್ರ ತಮ್ಮಂದು ಬೇರೆ ಕೇಸ್ ಆಗಿದೆ,
ಹ್ಞೂ ಹಾಂ, ತಮ್ಮನ ಕೇ ಕೇಸು ಮತ್ತು ಇನ್ನು ಕೊಡಗಲ್ಲಿ ಸ್ವಲ್ಪ ಅವ್ರಿಗೆ ಇದು ಕಮ್ಮಿಯಾಗಿದೆ.
ಸ್ಮೋಕ್ ಬಾಂಬು ಪಾರ್ಲಿಮೆಂಟಲ್ಲಿ ಹಾಕೋದು ಅದೊಂದು. ಹಾಂ
ಕೊಡಗು ಮತ್ತು ಕೆ ಆರ್ ನಗರ, ಮಂಡ್ಯ ಇದೆಲ್ಲ ಸೇರ್ಕೊಳುತ್ತಲ್ಲ ಮೈಸೂರು.
ಹೌದು, ಕೊಡಗಿನಲ್ಲಿ ಎರಡು ಕ್ಷೇತ್ರದಲ್ಲಿ ಕರ್ನ ಇದು ಕಾಂಗ್ರೆಸ್ ಇದೆ ಹೌದು.
ಹಾಂ, ಇದಿದೆ ಪ್ರಭಾವ.
ಹ್ಞೂ ಹ್ಞೂ
ಹ್ಞೂ, ಅಂದರೆ ಅವ್ರದ್ದು ಬರೀ ಸ್ವಲ್ಪ ಪೇಪರ್ ಹುಲಿ ಅವರು.
ಹ್ಞೂ ಹ್ಞೂ ಕೆಲಸ ಅಷ್ಟೊಂದು ಕಾಣಿಸಲ್ಲ ಅಂತೀರ?
ಏನು ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ ಈ ಎಷ್ಟು ಒಂಬತ್ತು ವರ್ಷದಲ್ಲಿ
ಹ್ಞೂ ಹ್ಞೂ ಹೇಳ್ಕೊಳ್ಳೋ ಅಷ್ಟು ಏನು ಕಾಣಿಸ್ತಾ ಇಲ್ಲ.
ಏನಿಲ್ಲ.
ಹಾಂ
ಆಮೇಲೆ ದುರಹಂಕಾರದ ಮಾತುಗಳು. ಈಗ ಬ M P M L A election ಆದಮೇಲೆ ಸ್ವಲ್ಪ ಕಮ್ಮಿ ಆಗಿರ್ಬೋದು ಅವ್ರ ಮಾತುಕತೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಕೆಲಸಗಳೇನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನು ನೀವು ಹೈವೇ ಮಾಡ್ಸಿರೋದು ನಾವೇ ಅಂತ ಹೇಳ್ತಾರೆ, ಡಬಲ್ ಟ್ರ್ಯಾಕ್ ನಮ್ಮದೇ ಅಂತ ಹೇಳ್ತಾರೆ.
<laughs> ಹಾಂ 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 ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಅದರಿಂದ ಈ ಸರಿ ಕಷ್ಟ ಇದೆ. ಪರವಾಗಿಲ್ಲ,
ಹ್ಞೂ
ಪರ ಮೋದಿಯ ಒಂದು ಅಲೆ ಚೆನ್ನಾಗಿದೆ.
ಈಗ ಮೊದಲು ಹತ್ತು ವರ್ಷದ ಹಿಂದೆ ಮನಮೋಹನ್ ಸಿಂಗ್ ಅವರಿದ್ದರು.
ಹ್ಞೂ,
ಅವರ ಆಡಳಿತಕ್ಕೂ ಇವರ ಆಡಳಿತಕ್ಕೂ ಚೇಂಜಸ್ ಇದೆಯಾ?
ಚೇಂಜಸ್ ಇದೆ.
ಚೇಂಜಸ್ ಇದೆ.
ಅವರ ಮನಮೋಹನ್ ಸಿಂಗು ಆ ಟೈಮಲ್ಲಿ ರಬ್ಬರ್ ಸ್ಟ್ಯಾಂಪ್ ಥರ
ಹ್ಞೂ ಹ್ಞೂ
ನೀವು ಆಲ್ರೆಡಿ ನೋಡಿರಬೇಕು. ಸೋನಿಯಾ ಗಾಂಧಿ ಅವ್ರು ಬಂದರೆ ಅವ್ರು ಕೂತಿರೋ ಸೀಟ್ ಬಿಟ್ಟು ಬೇರೆ ಸೀಟ್ಗೆ ಹೋಗ್ತಿದ್ರು.
ಹೌದು. ಹ್ಞೂ <laughs> ಪ್ರಧಾನಮಂತ್ರಿ ಅನ್ನೋದು ಒಂದು ಆ ಒಂದು ಐಡೆಂಟಿಟಿಗೆ ಪ್ರಧಾನಮಂತ್ರಿ ಅಂತಂದ್ರೆ ಅವ್ರು ಏನು ಬೇಕಾದ್ರೂ ಡಿಸಿಷನ್ ತೊಗೋಬೋದು ಅವರು ದೇಶಕ್ಕೋಸ್ಕರ.
ಹ್ಞೂ, ಅದು ಇರಲಿಲ್ಲ ಅವ್ರ ಹತ್ರ. ಹ್ಞೂ ಹ್ಞೂ ತಗೊಬೋದಿತ್ತು, ಅದು ಏನಿಲ್ಲ ಅವ್ರದ್ದು ರಬ್ಬರ್ ಸ್ಟ್ಯಾಂಪ್.
ಹಾಂ ಹಾಂ ರಬ್ಬರ್ ಸ್ಟಾಂಪ್ ಅವರು. ಈಗ ಮೋದಿ ಅವ್ರಿಗೆ ಅಂತ ಯಾರು ಕಂಟ್ರೋಲ್ ಮಾಡೋರು ಯಾರು ಇಲ್ಲ ಅಂತನಾ?
ಮೋದಿಯವರು ಕಂಟ್ರೋಲ್ ಮಾಡೋದು ಅವ್ರ ಕೆಲಸಕ್ಕೆ ಯಾರೂ ಮಾತಾಡಲ್ಲ.
ಹ್ಞೂ
ಈಗ ಕಾಂಗ್ರೆಸ್ಸು ದಳ ಇನ್ನು ಬೇರೆ ಪಕ್ಷದವರು ಎಮ್ ಎಲ್ ಎ ಎಲೆಕ್ಷನಲ್ಲಿ ಅವ್ರ ಪಕ್ಷಕ್ಕೆ ಹಾಕಿದ್ರು India prime minister candidate Modi ಆಗಬೇಕು ಅನ್ನೋದು ಆಸೆ ಇದೆ ಕಾಂಗ್ರೆಸ್ನವ್ರಿಗೂ ಇದೆ, ಕಾರ್ಯಕರ್ತರಿಗೆ.
ಹ್ಞೂ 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 ಅದರಿಂದ ಬೇರೆಯವ್ರು ಕಂಪೇರ್ ಮಾಡಿದ್ರೆ ಹಾಂ
ದೇಶದಲ್ಲಿ ಮೋದಿ ಇರಲಿ, ನಾವು ಏನೋ ಕಾಂಗ್ರೆಸ್ಸೇನೆ, ಅಲ್ಲಿ ಜನ ಇಲ್ಲಿ ಮಾತಾಡೋದು ನೋಡಿದ್ರೆ ಸೆಂಟ್ರಲ್ ಮೋದಿ ಇರಲಿ, ಇಲ್ಲಿ ಚೇಂಜ್ ಮಾಡೋದು ಸರಿ ಅಂತ ಹೇಳ್ತಾರೆ.
ಸೆಂಟ್ರಲಲ್ಲಿ ಮೋದಿ ಬರಲಿ, ಇಲ್ಲಿ ಸ್ಟೇಟಲ್ಲಿ ಬೇಕಾದರೆ ಕಾಂಗ್ರೆಸ್ ತೊಂದರೆ ಇಲ್ಲ.
ಹ್ಞೂ, ಸ್ಟೇಟಲ್ಲಿ ಕಾಂಗ್ರೆಸ್ ಇರಲಿ, ನಾವು ಕಾಂಗ್ರೆಸ್ ಪಕ್ಷದವರೇ, ಆದರೆ ಅಲ್ಲಿ ವ್ಯಕ್ತಿ ಅದೊಂದು ಹೌದು ಕೆಲಸ.
ಹಾಂ, ಪಕ್ಷ ಯಾವುದಾದ್ರೂ ವ್ಯಕ್ತಿ ನೋಡೋಣ ಅಂತ. ಹಾಂ, ಕೆಲಸ ಮಾಡಿದ್ರೆ ನಮಗೆ ಅನುಕೂಲ ಆಗೋ ಥರ ಮಾಡಿದ್ರೆ ಇರಲಿ ಅಂತ.
ಹ್ಞೂ,
ಸಿದ್ದರಾಮಯ್ಯನವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಈಗ ಅವ್ರು ಬಂದು ಒಂದು ಎಂಟು ಒಂಬತ್ತು ತಿಂಗಳಾಗಿರ್ಬೋದು. ಅಂದರೆ ಲಾಸ್ಟ್ ಇದಕ್ಕೂ ಇದಕ್ಕೂ ಸ್ವಲ್ಪ ಅವರಲ್ಲಿ ವ್ಯತ್ಯಾಸ ಕಾಣಿಸ್ತಾ ಇದೆ.
ಅಂದರೆ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ ಅಂತನಾ?
ಇಂಪ್ರೂವ್ಮೆಂಟ್ ಇಲ್ಲ, ಅವರು ಓನ್ ಡಿಸಿಷನ್ ತಗೊಳಕ್ಕಾಗ್ತಾಯಿಲ್ಲ.
ಹಾಂ, ಹೌದು, ಲಾಸ್ಟ್ ಮೊದಲು ಐದು ವರ್ಷ ಇದ್ದಾಗ ಅವರೇ ಹುಲಿ,
ಹ್ಞೂ, ಹಾಂ, ಆವಾಗ ಇದು ಹುಲಿಯ. ಹಾಂ ಹೌದು,
ಅವರೇ ಹುಲಿ. ಹಾಂ, ಇವಾಗ ಸ್ವಲ್ಪ
ಸ್ವಲ್ಪ ಅವ್ರದ್ದು ಸ್ವಂತ ನಿರ್ಧಾರ ತಗೊಳಕ್ಕಾಗ್ತಾಯಿಲ್ಲ,
ಯಡಿಯೂರಪ್ಪಂದ ಯಡಿಯೂರಪ್ಪನವ್ರದ್ದು ಆಯ್ತಲ್ಲ, ಹಂಗಾಯ್ತು.
ಹಂಗಾಗಿದೆ ಈಗ.
ಮೊದಲು ಯಡಿಯೂರಪ್ಪನವ್ರು ಏನು ಬೇಕಾದ್ರೂ ಡಿಸಿಷನ್ ತಗೋತಿದ್ರು, ಕೊನೆ ಕೊನೆಗೆ
ಹಾಂ, ಕೊನೆಯಲ್ಲಿ ನಮ್ಮ ಸಂತೋಷ್ ಜಿ ಅವರು ಅವ್ರನ್ನ ಬಾಲ ಕಟ್ ಮಾಡಿ ಕೂರಿಸಿದ್ರಲ್ಲ, ಆ ಥರ ಆಗಿದೆ.
ಹೌದು ಆ ಥರ ಆಗ್ಬಿಟ್ಟಿದೆ ಈಗ.
ಹೌದು,
ಅಂದರೆ ವಯಸ್ಸಾಯ್ತು ಅಂತನಾ?
ವಯಸ್ಸಾಯಿತು ಅನ್ನೋದಕ್ಕಿಂತ ಸೆಂಟ್ರಲ್ ಹಿಡ್ತಾ ತಗೊಂಡ್ರು ಇವ್ರನ್ನ.
ಹಾಂ ಹಾಂ ಅವ್ರನ್ನ ಕೇಳಿ ಇವರು ಡಿಸಿಷನ್ ತಗೋಬೇಕು, ಇಲ್ಲ ಅಂದಿದ್ರೆ ಇನ್ನೂ ಡೆವಲಪ್ಮೆಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದಾಗಿತ್ತು.
ಹೌದು, ಡೆವಲಪ್ ಮಾಡ್ತಿದ್ರು ಅವರು. ಅದೇನೇ ಇದ್ದರು, ಹಗರಣಗಳಿದ್ದರು, ಏನೇ ಇದ್ರೂ ಅವರು ಒಳ್ಳೆಯ ರಾಜಕೀಯ ಮಾ ಇದು ಮಾ ಅಭಿವೃದ್ಧಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ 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 ಹ್ಞೂ
ಆಮೇಲೆ ಆಮೇಲೆ ಇನ್ನು ಸುಮ್ಮನೆ ಎರಡು ವರ್ಷ ಇದ್ದದ್ದು ಅವ್ರು ಸುಮ್ಮನೆ ಡಮ್ಮಿ ಥರ.
ಹಾಂ.